Everyone wants the red mug. Get it for free now with the Nescafe jar.
Congress ಸರ್ಕಾರ ಶಕ್ತಿ ಯೋಜನೆಯಡಿಯಲ್ಲಿ ಮಹಿಳೆಯರು ಬಸ್ನಲ್ಲಿ ಈವರೆಗೂ ಐದುನೂರು ಕೋಟಿ ಮಹಿಳಾ ಪ್ರಯಾಣಿಕರು ಪ್ರವಾಸ ಮಾಡಿದೆ ಎಂದು ಸುಳ್ಳು ಹೇಳುತ್ತಿದೆ, ರೈಲು ಬಿಡುತ್ತಿದೆ ಎಂದು ಬಿಜೆಪಿ ಮುಂಡಗೋಡ ತಾಲೂಕ ಬಿಜೆಪಿ ಅಧ್ಯಕ್ಷರು ಹೇಳಿಕೆಗೆ ಕೆಪಿಸಿಸಿ ಸದಸ್ಯರಾದ ವಿವೇಕ ಹೆಬ್ಬಾರ ಅವರು ಖಾರವಾದ ಖಡಕ್ ಪ್ರತಿಕ್ರಿಯೆ ನೀಡಿದ್ದಾರೆ. ಕೆಪಿಸಿಸಿ ಸದಸ್ಯರಾದ ವಿವೇಕ್ ಹೆಬ್ಬಾರ್ ಅವರ ಖಡಕ್ ಪ್ರತಿಕ್ರಿಯೆ ಹೀಗಿದೆ.
ಬಿಜೆಪಿ ಅವರು ಫಸ್ಟ್ ರೈಲಿಗೆ ಯಾಕೆ ಹೆಚ್ಚು ಮಾಡಿದ ರೇಟ್ ಅನ್ನೋದ್ ಬಗ್ಗೆ ಫಸ್ಟ್ ಉತ್ತರ ಕೊಡಕ್ಕೆ ಹೇಳ್ರಿ ಅಧ್ಯಕ್ಷರಿಗೆ. ಐದ್ನೂರು ಕೋಟಿ ಜನ ಏನ್ ನಮ್ಮ ಮಹಿಳೆಯರು ತಿರುಗಿದ್ದಾರೆ, ಪ್ರತಿಯೊಂದು ಮಹಿಳೆಯರು ಪ್ರತಿ ಬಸ್ನವ್ರು ತುಂಬಿ ಏನು ಹೋಗ್ತಾ ಇದ್ದಾರೆ, ಇದು ನಿತ್ಯ ಪ್ರತಿನಿತ್ಯ ಪ್ರತಿಯೊಬ್ಬರ ಕಣ್ಣಿಗೂ ಇದೆ. ಅದನ್ನ ಸುಳ್ಳು ಹೇಳೋಂಥ ಪ್ರಶ್ನೆ ಇಲ್ಲ. ಸರ್ಕಾರ ಅತ್ಯಂತ ಟ್ರಾನ್ಸ್ಪರೆಂಟ್ ಆಗಿ ಪಾರದರ್ಶಕವಾಗಿ ಇಡೀ ರಾಜ್ಯದಲ್ಲಿ ಅಡಿಗೆ ನಡೀತಾ ಇದೆ. ಈ ಫಸ್ಟು ಅಧ್ಯಕ್ಷರಿಗೆ ಅವ್ರ ಮನೆ ಕರೆಂಟ್ ಬಿಲ್ ತುಂಬಿದಾರ ಅಂತ ಕೇಳ್ರಿ, ಅದನ್ನು ಸುಳ್ಳ ಅಂತೇಳಿ. ಸರ್ಕಾರ ಏನು ಕರೆಂಟ್ ಬಿಲ್ ಫ್ರೀ ಮಾಡಿದೆಯಲ್ಲ ಗ್ಯಾರಂಟಿದು, ಅವ್ರ ಮನೆ ಬಿಲ್ ತುಂಬಿ ತುಂಬಿದಾರ ಅಂತ ಕೇಳಿ ನೋಡ್ರಿ. ಸುಮ್ಮನೆ ಇದ್ದಿರಂತ ಏನು ಸತ್ಯವನ್ನ ಕಣ್ಣಿಗೆ ಕಾಣೋದನ್ನ ಅದನ್ನು ಸುಳ್ಳು ಅಂತಂದ್ರೆ ಅವ್ರಿಗೆ ಅವರು ಇದಕ್ಕೆ ಕಣ್ಣಿಗೆ ಅವರೇ ನಮ್ದು ಮಸ್ಕ್ ಹಾಕೊಂಡಾಗ ಆಗತ್ತದನ್ನ ಹಾಕೊಂಡು ಅವ್ರ ಕಣ್ಣನ್ನು ಓಪನ್ ಆಗಿ ತೆರಲಿ, ಅವ್ರ ನಿದ್ರಾಲೋಕದಿಂದ ಹೊರಗೆ ಬರಲಿ. ಕೇಂದ್ರ ಸರ್ಕಾರದಿಂದ ರೈತರಿಗೆ ಮತ್ತು ಜನರಿಗೆ ಆಗ್ತಾ ಇರುವಂತ ಅನ್ಯಾಯ ಏನಿದೆ ಅದ್ರ ಬಗ್ಗೆ ಸ್ವಲ್ಪ ಆತ್ಮವಿಮರ್ಶೆ ಮಾಡ್ಕೊಂಡು ಮಾತಾಡಕ್ ಹೇಳ್ರಿ ಅಧ್ಯಕ್ಷರು.